Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೆ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ 2 ವರ್ಷ ಆಗಿತ್ತು, ಹೋಗೋಕ್ಕೆ ಆಗಿರಲಿಲ್ಲ ಏನೇನೋ ಕಾರಣಾಂತರದಿಂದ. ಸೊ ಮೊದಲೆಲ್ಲ ಪ್ರತಿ ವರ್ಷ ಹೋಗ್ತಿದ್ವಿ, ಈಗ ಒಂದು 2 ಇಯರ್ಸಿಂದ ಆಗಿರಲಿಲ್ಲ. ಆ್ಯಂಡ್ ಇವತ್ತು ನಾನು, ಅಮ್ಮ, ದೀಪು, ಚೇರಿ, ಸರಿತಕ್ಕ, ಪ್ರತ್ಯೂಷ್ ಜನ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಹೊರಟಾಗ ಬಿಸಿಲು ಅನ್ನಿಸ್ತಿತ್ತು, ಬೆಳಗ್ಗೆ ಆದ್ರೂ ಬಿಸಿಲಿತ್ತಲ್ಲಿ. ಬಟ್ ಈಗ ಹೋಗ್ತಾ ನೋಡಿ ಫುಲ್ಲು ಮಂಜು ಕವಿದಿದೆ, ಒಂಥರ ಫಾಗ್ ಬೀಳ್ತಾ ಇತ್ತು ರೋಡಲ್ಲಿ, ಒಂಥರ ಚೆನ್ನಾಗಿ ತಣ್ಣ ಗಾಳಿ ಬೀಸ್ತಾ ಇತ್ತು. ಬೆಳಗ್ಗೆನೆ ಫ್ರೆಶ್ ಆಗಿ ಹೋಗ್ತೀವಲ್ಲ, ಆಗ ಟ್ರಾವೆಲಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ ಹೋಗ್ತಾ ನಮ್ಮ ಚೆರಿ, ಪ್ರತಿಯು ಎಲ್ಲ ಬೇಗ ಎದ್ದಿದ್ರಲ್ಲ, ಅವರೆಲ್ಲ ಮಲ್ಕೊಂಡ್ರು. ಆಮೇಲೆ ನಾವು ಹೋಗ್ತಾ ನಮಗೆ ಮೇಲ್ಕೋಟೆ ಕಡೆಯಿಂದ ಹೋಗ್ತೀವಿ ನಾವು. ಮೇಲ್ಕೋಟೆ ದೇವಸ್ಥಾನ ನೋಡಿ ದೂರದಲ್ಲಿ ಕಾಣ್ತಾ ಇದೆ. ಸೊ ನಾವು ಹೋಗಿದ್ದ ಹಿಂದಿನ ದಿನ ವೈರಮುಡಿ ಉತ್ಸವ ಇತ್ತು, ಹಂಗಾಗಿ ಮೇಲ್ಕೋಟೆಲಿ ತುಂಬ ರಶ್ ಇರುತ್ತೆ ಅಂತ ನಾವು ಮೇಲ್ಕೋಟೆಗೆ ಈ ಸತಿ ಹೋಗೋದು ಬೇಡ ಅಂದ್ಕೊಂಡ್ವಿ. ಬಟ್ ನಾವು ಪ್ರತಿ ಸಲ ಹೋಗುವಾಗಲೂ ಮನೆ ದೇವ್ರಿಗೆ ಬರ್ತಾ ಮೇಲ್ಕೋಟೆ, ಆದಿಚುಂಚನಗಿರಿ ಎಲ್ಲ ಕಡೆ ಹೋಗಿ ಬರ್ತೀವಿ. ಈಗ ನಾವು ನಮ್ಮ ಮನೆ ದೇವ್ರ ದೇವಸ್ಥಾನದ ಹತ್ರ ಬಂದ್ವಿ. ಇದಿರೋದು ತುರುವೇಕೆರೆ ಹತ್ರ. ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದ್ವಿ. ಈಗ 10 o'clock ಪೂಜೆ ಅಂತೆ, ನಾವು 9:30ಗೆ ಬಂದಿದ್ದೀವಿ. ಈಗ ಪ್ರತಿ ಸಲ ದೇವಸ್ಥಾನಕ್ಕೆ ಬರುವಾಗಲೂ ನಾನು ಸೀರೆ ಹಾಕೋ ಬರ್ತೀನಿ. ಆ್ಯಂಡ್ ಇವತ್ತು ಸೀರೆ ಹಾಕೋ ಬಂದಿದ್ದೀನಲ್ಲ, ಇದಂತೂ ಸೇಮ್ ಈ ಇವ್ರು ಕಾಣ್ತಾರಲ್ಲ ಸ್ವಾಮೀಜಿಗಳು, ಅದೇ ಥರ ಕಾಣ್ತಾಯಿತ್ತು. Orange colour, dark orange colour ತುಂಬ ಇಷ್ಟಪಟ್ಟು ತೊಗೊಂಡೆ. ಅದಾದಮೇಲೆ ಯಾಕೋ ಈಗ ಒಳ್ಳೆ ಸ್ವಾಮೀಜಿ ಕಂಡಂಗೆ ಕಾಣುತ್ತೆ ಅನಿಸ್ತಿದೆ ನನಗೆ. ಬಂದಮೇಲೆ ಈಗ ದೇವಸ್ಥಾನದೊಳಗೆ ಕುತ್ಕೊಂಡು ನಾವು ಮಡ್ಲಕ್ಕಿದೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ದೇವಸ್ಥಾನದೊಳಗೆ ತುಂಬ ಚಿಕ್ಕದಾಗಿದೆ, ಒಳಗಡೆ ಗರ್ಭಗುಡಿನೂ ತುಂಬ ಚಿಕ್ಕದು. ಬಟ್ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ನಾವು ಹೋಗೋ ಸ್ವಲ್ಪ ದಿನದ ಹಿಂದೆ ದೇವಸ್ಥಾನದಲ್ಲಿ ಉತ್ಸವ ಏನೋ ಆಗಿದೆ, ಹಂಗಾಗಿ ಎಲ್ಲ ಹೂವೆಲ್ಲ ಹಾಕಿ ಎಲ್ಲ ಡೆಕೋರೇಷನ್ ಮಾಡಿದ್ದು, ಎಲ್ಲ ಹಂಗೆ ಇತ್ತು. ಸೊ ದೇವ್ರ ಪೂಜೆಗೆ ಅವರೇ ಎಲ್ಲನೂ ಫೋನ್ ಮಾಡಿ ಹೇಳಿರ್ತೀವಿ ನಾವು, ಇಲ್ಲಿ ನಂಬರ್ ಹಾಕಿದಾರಲ್ಲ ಆ ಅರ್ಚಕರು ಯಾರಾದರೂ ಒಬ್ರಿಗೆ ಮಾಡಿದ್ರೆ ಯಾರ್ದು ಇದೆ ಪೂಜೆ ಅಂತ ಅವ್ರು ಹೇಳ್ತಾರೆ. ಅವ್ರಿಗೆ ಪೂಜೆ ಫೋನ್ ಮಾಡಿದ್ರೆ ಅವರು ಎಲ್ಲನೂ ರೆಡಿ ಮಾಡ್ಕೊಂಡಿರ್ತಾರೆ ರುದ್ರಾಭಿಷೇಕಕ್ಕೆ. ನಾವು ಜಸ್ಟ್ ದುಡ್ಡು ಕೊಡೋದಷ್ಟೇ. ಅದು ಬಿಟ್ಟರೆ ಮಡ್ಲಕ್ಕಿ ಮಾಮೂಲಿ ಹಣ್ಣು ಕಾಯಿ ಪೂಜೆ ಏನು ಮಾಡಿಸ್ತೀವಿ ಅದನ್ನ ಮಾತ್ರ ತೊಗೊಬರ್ಬೇಕು ಮನೆಯಿಂದ. ಸೊ ಚಿಕ್ಕದಾಗಿದ್ದರೂ ತುಂಬ ಚೆನ್ನಾಗಿದೆ. ನಮ್ಮ ಮನೆ ದೇವರು ವೀರಭದ್ರೇಶ್ವರ ಭದ್ರಕಾಳಮ್ಮ ಅಂತ. ಸೊ ನಿಮಗೆ ಪೂಜೆ ಮಾಡೋದೆಲ್ಲ ತೋರಿಸ್ತೀವಿ. ಇಲ್ಲಿ ಸ್ವಲ್ಪ ಲೇಟು ಪೂಜೆ, 10 ಗಂಟೆಗೆ ಸ್ಟಾರ್ಟ್ ಆಗೋದು, ಇನ್ನೂ ಲೇಟಾಗಿ ಸ್ಟಾರ್ಟ್ ಆಗುತ್ತೆ ಒಂದೊಂದು ಸತಿ. ಈಗ ಈ ಸತಿಯಿಂದ ರೂಲ್ಸ್ ಮಾಡಿದ್ದಾರೆ, ಸೊ ಬೇಗನೆ ಮಾಡಿಸಿದ ಪೂಜೆ ಇತ್ತು, ಹಾಗಾಗಿ ನಾವು ಬಂದು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ಒಂದೇ ದಿನ ಒಬ್ರದ್ದು ರುದ್ರಾಭಿಷೇಕ ಆ ಥರ ಇರಲ್ಲ, ಒಟ್ಟಿಗೆ ಒಂದು 4 ಫ್ಯಾಮಿಲಿ, 3 ಫ್ಯಾಮಿಲಿ ಹಂಗಿರುತ್ತೆ. ಸೊ ನಾವು ಹೋಗಿದ್ದ ದಿನ 3 ಫ್ಯಾಮಿಲಿ ಅವ್ರು ಬಂದಿದ್ದರು. ಸೊ ನಾವೊಂದು, ಇನ್ನಿಬ್ಬರು ಬಂದಿದ್ದರು. 3 ಜನ ಒಟ್ಟಿಗೆ ಸೇರಿ ಪೂಜೆ ಮಾಡೋದಿದ್ದಿದ್ದು. ಆ್ಯಂಡ್ ಈ ನೋಡಿ ದೇವ್ರಿಗೆ ಸೀರೆ ಉಡ್ಸಿದಾರಲ್ಲ ಭದ್ರಕಾಳಮ್ಮಂಗೆ, ಅದು ನಾನು ತೊಗೊಂಡೋಗಿದ್ದ ಸೀರೆ, ಗ್ರೀನ್ ವಿತ್ ಮರೂನ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ಸೀರೆನ ಇನ್ನೂ ನೀಟಾಗಿ ಉಡಿಸ್ತಾರೆ ಒಬ್ರೊಬ್ರು. ಈ ಇರೋ ಅರ್ಚಕರಿಗೆ ಅಷ್ಟು ಬರಲ್ಲ ಅನಿಸುತ್ತೆ. ಸೊ ಹಾಗೆ ಸುತ್ತಬಿಟ್ಟು ಹಾಕಿದ್ರು. ಆ್ಯಂಡ್ ಈಗ ಸಂಕಲ್ಪ ಮಾಡಿಸ್ತಾ ಇದ್ದಾರೆ. ಸೊ ಫಸ್ಟು ಪೂಜೆಗೆ ಕೂರೋಕ್ಕಿಂತ ಮುಂಚೆ ನಮ್ಮ ಪೂಜೆ ಸಾಮಾನು ಇರುತ್ತಲ್ಲ ಅದೆಲ್ಲ ಇಸ್ಕೊಂಡು ಫಸ್ಟು ಏನೋ ಸಂಕಲ್ಪ ಮಾಡಿಸ್ತಾರಲ್ಲ ಅದೆಲ್ಲ ಮಾಡಿಸ್ತಾ ಇದ್ರು.
ದೇವತಾಭ್ಯೋ ನಮೋ ನಮಃ.
ಓಂ ದೇವಿಂ ವಾಚಮಜನಯಂತು ದೇವಾಃ ತಾಮಿಶ್ವರೋ ಬಪ್ಪಶವೋ ವದಂತಿ ಸಾ ನೋ ಮುಂದ್ರೇಶು ಮೂರ್ಧಂ ಜುಹಾನ ಧೇನು.
ಈಗ ನಾವು ಪೂಜೆ ಕೂತಿದ್ದೀವಿ. ಸೊ ಇಲ್ಲಿ ಒಳಗಡೆ ಎರಡು ಫ್ಯಾಮಿಲಿ ಕೂತಿದ್ವಿ, ಹೊರಗಡೆ ಒಂದು ಫ್ಯಾಮಿಲಿ ಕೂತಿದ್ರು. ನಾವು ಅಂದ್ಕೊಂಡ್ವಿ ಜಾಗ ಆಗಲ್ವಲ್ಲ ಅದಕ್ಕೆ ಅಂತ. ಆಮೇಲೆ ಗೊತ್ತಾಯಿತು ನಮ್ಮವ್ರನ್ನ ಬಿಟ್ಟು ಬೇರೆಯವ್ರನ್ನ ಒಳಗಡೆ ಸೇರ್ಸಲ್ಲ ಅಂತೆ ಅಲ್ಲಿ, ಅದಕ್ಕೆ ಅವ್ರನ್ನ ಹೊರಗಡೆ ಕೂರಿಸಿದ್ರು. ಅವ್ರಿಗೂ ಮನೆ ದೇವರು ಅಂತೇಳಿ ಅವರು ರುದ್ರಾಭಿಷೇಕ ಇಟ್ಕೊಂಡಿದ್ರು ಅವರು. ಸೊ ಇಲ್ಲಿ ಪೂಜೆ ಕೂತಿದ್ದೀವಲ್ಲ, ಈಗ ಅನ್ಸೋದು ನಮಗೆ ಪ್ರತಿ ಸಲ ಪೂಜೆ ಕೂರುವಾಗಲೇ ಕೆಳಗೆ ಕೂತು ಅಭ್ಯಾಸ ಮಾಡಬೇಕು ಅಂತ. ಯಾಕೆಂದರೆ 1 ಗಂಟೆ ಮೇಲಾಗುತ್ತೆ ಇದು ರುದ್ರಾಭಿಷೇಕ ನಡೆಯೋದು. ಸೊ 1 ಗಂಟೆ ತನಕ ಕೆಳಗಡೆ ಚಕ್ಲ ಬಕ್ಲ ಹಾಕೊಂಡು ಕೂರೋದಿದೆಯಲ್ಲ, ಸಖತ್ ಕಾಲು ನೋವು ಬರುತ್ತೆ. ನಮ್ಮ ಚೆರಿ ನೋಡಿ ನಾವು ಪೂಜೆ ಮಾಡೋ ಟೈಮಲ್ಲಿ ಏನು ಮಾಡ್ತಿದ್ದಾನೆ ಅಂತ ಫುಲ್ಲು ತರಲೆ ಮಾಡ್ಕೊಂಡು ಕೂತಿದ್ದ ಅವನು ಪ್ರತಿಯೊಬ್ಬರು. ನಾವು ಪೂಜೆ ಎಲ್ಲ ಮುಗಿಸಿದ್ವಿ, ತುಂಬ ಚೆನ್ನಾಗಿ ಮಾಡಿದ್ರು ರುದ್ರಾಭಿಷೇಕ, ತುಂಬ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡಿಸ್ತಾರೆ. ಸೊ ನಾವು ಪೂಜೆ ಮಾಡ್ತಾಯಿದ್ದೀವಿ ಒಟ್ಟಿಗೆ ಎಲ್ಲ. ಒಂದೊಂದೇ ಫ್ಯಾಮಿಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಏನು ಅಂದರೆ ಇಲ್ಲಿ ಮನೆ ದೇವ್ರು ಇರೋರು ತುಂಬ ಜಾಸ್ತಿ ಜನ ಇರೋದ್ರಿಂದ ಒಂದು ದಿನಕ್ಕೆ ಇಬ್ಬರು ಅಥವಾ ಮೂರು ಜನ ಬಂದೇ ಬರುತ್ತೆ. ಒಬ್ಬರು ಸಿಗೋದು ತುಂಬ ಅಪರೂಪ. ನಾವು ಯಾವಾಗಲೂ ಒಂದು ಸತಿ ಮಾತ್ರ ನಾನು ದೀಪು ಇಬ್ಬರು ಪೂಜೆ ಕೂತಿದ್ವಿ. ಇನ್ನು ಪ್ರತಿ ಸಲ ಯಾರಾದರೂ ಒಂದು ಫ್ಯಾಮಿಲಿ ಇದ್ದೇ ಇರ್ತಾರೆ ನಮ್ಮ ಜೊತೆಗೆ. ಸೊ ಈಗ ಪೂಜೆ ಎಲ್ಲ ಮುಗೀತು, ರುದ್ರಾಭಿಷೇಕ ಎಲ್ಲ ಆಯಿತು. ಈಗ ಐನರು ಅವರು ಅಲಂಕಾರ ಎಲ್ಲ ಮಾಡ್ತಾರೆ, ಅಲ್ಲೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ನಾವು ಹೊರಗಡೆ ಬಂದ್ವಿ ಈಗ. ಸೊ ವೀರಭದ್ರೇಶ್ವರ ದೇವ್ರಿಗೆ ಅಲಂಕಾರ ನಡೀತಿದೆ ಒಳಗೆ. ಈ ಭದ್ರಕಾಳಮ್ಮ ದೇವ್ರಿಗೆ ನೋಡಿ ಅಲಂಕಾರ ಎಲ್ಲ ಮಾಡಾಯಿತು. ಸೊ ಇದೇ ನಾನು ತಂದಿರೋ ಸೀರೆ, ಚೆನ್ನಾಗಿ ಕಾಣ್ತಿತ್ತು, ಬಟ್ ಇನ್ನೂ ಚೆನ್ನಾಗಿ ಉಡಿಸ್ಬೋದಿತ್ತು ಅವರು. ಬಟ್ ಬೇರೆಯವರು ಲಾಸ್ಟ್ ಟೈಮ್ ಮಾಡಿಸಿದಾಗ ತುಂಬ ಚೆನ್ನಾಗಿ ಉಡಿಸಿದ್ರು. ಸೊ ಇದು ಪುಟ್ಟದಾಗಿದೆ ದೇವಸ್ಥಾನ, ಬಟ್ ತುಂಬ ವೀರಭದ್ರೇಶ್ವರ ಅಂದರೆ ಗೊತ್ತಲ್ವಾ, ಸಿಕ್ಕಾಬಟ್ಟೆ ಶಕ್ತಿ. ಸೊ ನಮ್ಮ ಚೆರಿ ನೋಡಿ ಆಟ ಆಡ್ತಾ ಇದ್ದಾನೆ. ಆ್ಯಂಡ್ ಈಗ ಹಣ್ಣು ತುಪ್ಪನೂ ಮಾಡಿದರು. ಸರಿತಕ್ಕ ಅಮ್ಮ ಅವರೆಲ್ಲ ಹಣ್ಣು ತುಪ್ಪನೂ ಮಾಡಿದ್ರು ನಾವು ಒಳಗಡೆ ಪೂಜೆ ಕೂತಿದಾಗ. ಸೊ ಅದನ್ನೂ ಎಲ್ಲ ಒಳಗಡೆಗೆ ಈಗ ನೈವೇದ್ಯ ಕೊಟ್ಟಿದ್ದಾರೆ ಅವರು. ಬೆವ್ರು ಸುರಿಸಿ ಒಂದು ರಾಶಿ ಒಳಗಡೆ <laughs> ಒರೆಸ್ಕೊಳಕ್ಕೆ ಖರ್ಚೀಫು ತಗೊಂಡೋಗಿಲ್ಲ, ಹಂಗೆ ಹಿಂಗೆ ಒರೆಸ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡಿದ್ದಾಯ್ತು. ಅಭಿಷೇಕ ಮುಗೀತು. ಈಗ ನಾವು ನೆಕ್ಸ್ಟು ಮಹಾಮಂಗಳಾರತಿ ಮಾಡೋಕ್ಕೆ ಅವರು ಅಲಂಕಾರ ಮಾಡ್ತಿದ್ದಾರೆ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ನಾನು
ಏನಕ್ಕೆ ನೀ ಏನು ಮಾಡ್ತಿದೀಯಾ?
ನಾಗರಕಲ್ಲು.
ಮುಟ್ಬಾರ್ದು ಅದನ್ನೆಲ್ಲ, ಮಾಮಿ ಅದು.
ಮಾಮಿ ಕೈ ತೆಗ್ದಿರ್ಲಿಲ್ಲ.
ಇದ್ಯಾವ ಮಾಮಿ ಅದು? ಮಾಮಿ ಕೈ ತೆಗ್ದಲ್ಲಿಡ್ತೀಯೋ?
ಆ ತಲೆ ಮೇಲೆ ಹಿಂಗೆ.
ಯಾವ ಹಂಗಿಡ್ಬಾರ್ದು. ಏನು ಡ್ಯಾನ್ಸ್ ಮಾಡಿಸ್ತೀಯ ಮಾಮಿನ? ಹಾಂ, ಕಾಲು ಕೈಯೆಲ್ಲ ಮುರಿದ. ಏ ನಾಗರಕಲ್ಲು ಮುಟ್ಬಾರ್ದು, ಮಾಮಿ ಅದು, ದೊಡ್ಡ ಮಾಮಿ ಅದು, ಕಣ್ ಕಿತ್ಕೊಬಿಡುತ್ತೆ.
ಮಮ್ಮ ಕಾಯಿನ್ ಎಲ್ಲಿತ್ತು ಎಲ್ಲ? ಇಲ್ಲಿ ಕಾಯಿನ್ ಇಲ್ಲಿತ್ತು ಸೈಡಲ್ಲಿ.
ಅದು ತಗೊಬಂದಿದ್ದಾ? ತರ್ತಾರ. ನಿಮ್ಮ ಪ್ರತ್ಯೂಷಣ್ಣ ನೋಡು, ಮೊಬೈಲ್ ಒಳಗೆ ಮುಳುಗ್ಬಿಟ್ಟಿದ್ದಾನಲ್ಲಿ.
ಕೂತ್ಬಿಟ್ಟವ್ರೆ.
ಮನೇಲೂ ಮೊಬೈಲ್, ಮನೇಲೂ ಮೊಬೈಲ್.
ವಿಭೂತಿ ನಮಗೆ ಈ ತರ ಸಿಕ್ಕಿದ್ಯಾ?
ಹಾಂ,
ಈ ತರ ನಮ್ಮನೆಲ್ಲ
ಬಂದವ್ರಿಗೆಲ್ಲ ವಿಭೂತಿ ಹಚ್ತೀಯ ಚೆರಿ? ನಮ್ಮ ಚೆರಿ ಹುಟ್ಟಿದ ಮೇಲೆ ಇದು ಮೂರನೇ ಸಲ ನಾವು ದೇವಸ್ಥಾನಕ್ಕೆ ಬರ್ತಿರೋದು. ಫಸ್ಟ್ ಒಂದು ಸತಿ ಮುಡಿ ಕೊಡ್ಸೋಕೆ ಕರ್ಕೊಬಂದಿದ್ವಿ, ಅದಾದಮೇಲೆ ಇನ್ನೊಂದು ಸತಿ ರುದ್ರಾಭಿಷೇಕ ಇಟ್ಕೊಂಡಿದ್ವಿ, ಆ ವರ್ಷ ಬಂದಿದ್ವಿ. ಅದಾದಮೇಲೆ ಇದು ಮೂರನೇ ಸಲ. ಸೊ ಬಂದಾಗ ಇಲ್ಲೇ ಪ್ರಸಾದನೂ ಮಾಡಿಸ್ತಿದ್ವಿ ಮೊದಲು, ಇತ್ತೀಚೆಗೆ ಮಾಡಿಸ್ತಾ ಇಲ್ಲ, ಹೊರಗಡೆನೆ ನಾವು ಹೋಟೆಲಲ್ಲೇ ಮಾಡ್ಕೊಂಡು ಹೋಗ್ಬಿಡ್ತೀವಿ.
ಇದೆಲ್ಲ ವಹಿಸ್ಕೊಂಡವ್ರೇನು.
ಹೊಡಿ ಜೋರುಡಿ,
ಹಿಂಗೆ ಹಿಂಗೆ ಎಳಿ ಹಿಂಗೆ.
ಶಕ್ತಿ ಇಲ್ಲ ನಮ್ಮ ಚೆರಿಗೆ.
ಜೋರೇಳಿ ಮಾತಾಡ್ತಾನಷ್ಟೇ.
ಶಕ್ತಿ ತೋರ್ಸು ಚೆರಿ, ನಿನ್ ಶಕ್ತಿನ. ಮಾತಷ್ಟೇ. ನಮ್ಮ ಈ ವೀರಭದ್ರೇಶ್ವರ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದೆ ಅಂತ ನಮಗೆ ಇವತ್ತೇ ಗೊತ್ತಾಗಿದ್ದು. 2 ವರ್ಷ ಆದಮೇಲೆ ಬಂದಿದ್ದೀವಲ್ಲ. ನಮ್ಮ ದೇವಸ್ಥಾನ ಸುತ್ತಮುತ್ತ ಹೇಗಿದೆ ನೋಡಿ. ಅಲ್ಲಿ ಮರ ಇದೆ, ಹುಣಸೆ ಮರ ಇದೆ. ಅಲ್ಲಿ ಅಕ್ಕ ಅದು ಎಂಥ ಮರ? ಬಿಲ್ಪತ್ರೆ. ಬಿಲ್ಪತ್ರೆ ಮರ ಇದೆ. ಬಿಲ್ಪತ್ರೆ ಕಾಯಿ ಕಿತ್ಕೊಂಡು ಹೋಗ್ಬೇಕು. ಅಲ್ಲೊಂದು ಮಗ್ನೆ, ಅದೆಂಥ ಮರ ಹೇಳು ನೇತಾಡೋದು?
ತೋಟ.
ಆಲದ ಮರ.
ತೋಟ.
ಇಲ್ಲಿ ಆಲದ ಮರ ಇದೆ. ಆ್ಯಂಡ್ ಇದೇ ನಮ್ಮ ದೇವಸ್ಥಾನ. ಈಗ ರೀಸೆಂಟಾಗಿ ಹಬ್ಬ ಆದಮೇಲೆ ಏನು ತೇರಾಗಿದೆ, ಹಂಗಾಗಿ ಎಲ್ಲ ಹೂವೆಲ್ಲ ಅಲಂಕಾರ ಮಾಡಿದ್ದಾರೆ. ಇದೆ ಪುಟ್ಟ ದೇವಸ್ಥಾನ. ಪೂಜೆ ಎಲ್ಲ ಮುಗೀತು. ಈಗ ಮುಗಿಸಿ ಮನೆ ಕಡೆಗೆ ಹೊರಡಬೇಕು. 12:30 ಬೇಗನೆ ಮುಗೀತು ಪೂಜೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು ಪೂಜೆನ. ರುದ್ರಾಭಿಷೇಕ ಮಾಡಿಸಿದ್ವಿ. ಚೇರಿ ಕಿರ್ಚಬಾರ್ದು. ಚೇರಿ ನೋಡಿ ಇಲ್ಲಿ ಕಾರ್ ಮೇಲೆ ಕುತ್ಕೊಂಡು ಕಿರ್ಚು. ಕಾಯಿ ಯಾರು ಇಟ್ಟಿದಿಲ್ಲಿ?
ನಮ್ಮ ಪಪ್ಪ.
ಛೀ. ಬನ್ನಿ ಹೊರಡೋಣ ಈಗ ಮೈಸೂರು ಕಡೆ. ಅಲ್ಲೇ
ಅಲ್ಲೇ.
ಅಲ್ಲೇ ಮೈಸೂರಿಗೆ ಹಂಗೆ ಬರ್ಬೇಕು. ನೀ ಮೇಲ್ಗಡೆ ಕುತ್ಕೊಂಡೆ ಏನ್ ಮಾಡ್ತೀಯಾ?
ನಾನು
ಕಾರಿಗೆ ಹಾಕೊಬ್ರದ್ದು.
ಹಾ ಹಾ
ಕೇಳ್ತೀನಿ. ಇದು ಯಾಕೆ ಸಾಂಗ್ ಹಾಕಕ್ಕೆ?
ಇಲ್ಲಿ ಈಗ
ಇಳ್ಸೋದು ಪ್ರತಿಸಣ್ಣ.
ಇಳ್ಸೋದು ಪ್ರೀತಿಷಣ್ಣ.
ಯಾರು ಕೂರ್ಸಿದ್ರು ಅವರು.
ಯಾರು ಕೂರ್ಸಿದ್ರು ಅವರೇ ಇಳಿಸ್ಬೇಕಾಗ, ಅವ್ನು ಇಳಿಸಿಲ್ಲ.
ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನಮ್ಮ ಮನೆ ದೇವರ ದರ್ಶನ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.